ರಾಜ್ಯಾದ್ಯಂತ BJP ನಾಳೆ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದೆ. ಈ ಕರಸೇವಕರ ಕೇಸ್ಗಳನ್ನು ರೀಓಪನ್ ಮಾಡಿದ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಇದೆಯಲ್ಲ, ಇದಕ್ಕೆ ಸಂಬಂಧಪಟ್ಟಂಗೆ ಹುಬ್ಬಳ್ಳಿಯಲ್ಲಿ Ram Janmabhoomi ಹೋರಾಟಗಾರರನ್ನ ಬಂಧಿಸಿದ ವಿಚಾರಕ್ಕೆ ಸಂಬಂಧಪಟ್ಟಂಗೆ BJP ನಾಯಕರು ನಾಳೆ ರಾಜ್ಯಾದ್ಯಂತ ಪ್ರತಿಭಟನೆಗೆ ಮುಂದಾಗಿದ್ದಾರೆ. ಹುಬ್ಬಳ್ಳಿಯಲ್ಲಿ R Ashoka ನೇತೃತ್ವದಲ್ಲಿ ಪ್ರತಿಭಟನೆ ನಡೆಯುತ್ತೆ. ಬಳಿಕ ಬಂಧನಕ್ಕೊಳಗಾದ ಶ್ರೀಕಾಂತ್ ಪೂಜಾರಿ ನಿವಾಸಕ್ಕೂ ಕೂಡ ನಾಯಕರು ಭೇಟಿ ಕೊಡ್ತಾರೆ. ಬೆಂಗಳೂರಿನಲ್ಲಿ BJP ರಾಜ್ಯಾಧ್ಯಕ್ಷ ವಿಜಯೇಂದ್ರ ನೇತೃತ್ವದಲ್ಲಿ ನಡೆಯುವಂತಹ ಪ್ರತಿಭಟನೆ. ಫ್ರೀಡಂ ಪಾರ್ಕ್ನಲ್ಲಿ ವಿಜಯೇಂದ್ರ ನೇತೃತ್ವದಲ್ಲಿ ಧರಣಿ ನಡೆಯುತ್ತೆ. ಜಿಲ್ಲಾ ಕೇಂದ್ರಗಳಲ್ಲಿ ಧರಣಿ ಮಾಡಿ ಅಂತ BY Vijayendra ಈಗಾಗಲೇ ಸೂಚನೆ ಕೊಟ್ಟಿದ್ದಾರೆ. ಬಹಳ ಆಶ್ಚರ್ಯ, 31 ವರ್ಷದ ಬಳಿಕ ಈಗ ಕ್ರಮ ಕೈಗೊಂಡಿರುವಂಥದ್ದು. 31 ವರ್ಷದ ಬಳಿಕ ಪೂಜಾರಿ ಅವರನ್ನ ಪೊಲೀಸರು ಬಂಧಿಸಿದ್ದಾರೆ. ಪ್ರಕರಣದ ಮೂರನೇ ಆರೋಪಿಯಾಗಿದ್ದಂಥ ಶ್ರೀಕಾಂತ್ ಪೂಜಾರಿ ಅವರನ್ನ ಶುಕ್ರವಾರ ಬಂಧಿಸಿ ನ್ಯಾಯಾಂಗ ವಶಕ್ಕೆ ಒಪ್ಪಿಸಲಾಗಿದೆ. ಅದನ್ನ ಈಗ BJP ಅಸ್ತ್ರವನ್ನಾಗಿ ಮಾಡಿಕೊಂಡಿದೆ. BJP ಗೆ ಈಗ ಅದೇ ಅಸ್ತ್ರ. 3 ದಶಕಗಳ ಹಿಂದೆ Ram Janmabhoomi ಹೋರಾಟದಲ್ಲಿ ಹಿಂದೂ ಕಾರ್ಯಕರ್ತರನ್ನು ಭಾಗಿಯಾಗಿದ್ದರು. ಆ ಕರಸೇವೆಗೂ ಮುನ್ನ 1992ರ ಡಿಸೆಂಬರ್ 5ರಂದು Hubli ನಗರದಲ್ಲಿ ಗಲಭೆ ಸಂಭವಿಸಿತ್ತು. ಆ ಸಂದರ್ಭದಲ್ಲಿ ಒಂದು ಮಳಿಗೆಗೆ ಬೆಂಕಿ ಹಚ್ಚಿದ ಪ್ರಕರಣದಲ್ಲಿ 9 ಜನರನ್ನ ಪೊಲೀಸರು ಬಂಧಿಸಿದರು. ಅದರಲ್ಲಿ ಶಂಕರ್ ಪೂಜಾರಿ ಕೂಡ ಒಬ್ಬರು. ಹುಬ್ಬಳ್ಳಿ ಶಹರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿತ್ತು. ಪ್ರಕರಣದ ಮೂರೋಪಿಯಾಗಿರುವಂಥ ಶಂಕರ್ ಅಲ್ಲ, ಶ್ರೀಕಾಂತ್ ಪೂಜಾರಿ, ಕ್ಷಮಿಸಿ, ಶ್ರೀಕಾಂತ್ ಪೂಜಾರಿ. ಸೊ ಇದನ್ನೀಗ BJP ಅಸ್ತ್ರವನ್ನಾಗಿ ಪರಿಗಣಿಸಿದೆ. ಯಾಕೆ ಈಗ ಆ ಕೇಸನ್ನು ರೀಓಪನ್ ಮಾಡಿದ್ದೀರಿ? ಪ್ರತಿಭಟನೆ ಆದ ನಂತರ ಪೂಜಾರಿಯವರ ಮನೆಗೂ ಕೂಡ ಭೇಟಿ ಕೊಡುವಂಥ ನಿರೀಕ್ಷೆ ಇದೆ. ಹಿಂದೂ ಭಾವನೆಗೆ ಧಕ್ಕೆ ತರೋದ್ರಲ್ಲಿ ಕಾಂಗ್ರೆಸ್ನವರು ನಿಸ್ಸೀಮರು. ಈ ಸಂದರ್ಭದಲ್ಲಿ ರಾಮ ಭಕ್ತರನ್ನ ಬಂಧಿಸ್ತಾರೆ ಅಂದ್ರೆ ಏನರ್ಥ? ರಾಮ ಮಂದಿರ ಉದ್ಘಾಟನೆಗೆ ಕೆಲವೇ ದಿನಗಳು ಬಾಕಿ ಇವೆ, ಇಂಥ ಸಂದರ್ಭದಲ್ಲಿ ನೀವು ಬಂಧಿಸ್ತೀರಿ, ಏನಿದ್ರ ಅರ್ಥ? 31 ವರ್ಷದ ಹಳೆಯ ಕೇಸನ್ನ ನೀವು ಈಗಲೇ ಓಪನ್ ಮಾಡಬೇಕಾ? ಕಾನೂನು ಸುವ್ಯವಸ್ಥೆ ಹದಗೆಡುವಂಥ ದುಸ್ಸಾಹಸಕ್ಕೆ ಸಿಎಂ ಕೈ ಹಾಕಿದ್ದಾರೆ. ಮುಂದೆ ನಡೆಯುವಂಥ ಘಟನೆಗೆ ಗೃಹ ಸಚಿವರು, ಸಿಎಂ ಅವರೇ ನೇರ ಕಾರಣ. ಇದು ವಿಜಯೇಂದ್ರ ಅವರ ಮಾತು. ನಾಳೆ ದಿನ ನಡೆಯುವಂಥ ದುರ್ಘಟನೆಗೆ ಸರ್ಕಾರವೇ ಹೊಣೆಯಾಗತ್ತೆ. ಏನ್ ನೀವು 31 ವರ್ಷದ ನಂತರ ಬಂಧಿಸಿದ್ದೀರಿ ಶ್ರೀಕಾಂತ್ ಪೂಜಾರಿ ಅವರನ್ನ, ತಕ್ಷಣ ಬಿಡುಗಡೆ ಮಾಡಬೇಕು. ಇದು ವಿಜಯೇಂದ್ರ ಅವರ ಆಗ್ರಹ.
ಇಡೀ ದೇಶದಲ್ಲಿ ಇವತ್ತು ಹಿಂದೂಗಳು ಸಂಭ್ರಮಾಚರಣೆ ಇರ್ತಕ್ಕಂಥ ಸಂದರ್ಭದಲ್ಲಿ ಒಬ್ಬ ಹಿಂದೂ ಕಾರ್ಯಕರ್ತನನ್ನ, ಒಬ್ಬ ರಾಮ ಭಕ್ತನ ನೀವು ಬಂಧಿಸ್ತೀರಿ ಅಂತ ಹೇಳಿದ್ರೆ ನಿಮ್ ಧೈರ್ಯ ಎಷ್ಟಾಗಾದ್ರೆ? ಏನು ಉದ್ದೇಶ ನಿಮ್ದು ಹಾಗಾದ್ರೆ? ರಾಜ್ಯದಲ್ಲಿ ಇವತ್ತು ಎಲ್ಲವೂ ಕೂಡ ಸುವ್ಯವಸ್ಥೆ, ಶಾಂತಿ ಸುವ್ಯವಸ್ಥೆ ಇದೆ ಅಂತ ಹೇಳಿದ್ರೆ ಅದಕ್ಕೆ ಭಂಗ ತರ್ತಕ್ಕಂಥ ಕೆಲಸಕ್ಕೆ, ದುಸ್ಸಾಹಸಕ್ಕೆ ಮಾನ್ಯ ಮುಖ್ಯಮಂತ್ರಿಗಳೇ ಕೈ ಹಾಕ್ತಾ ಇದ್ದಾರೆ.
ಸರ್, ಗೃಹ ಸಚಿವರು ಎಲ್ಲ ಒಂದ್ ಕಡೆ ಹೇಳ್ತಾ ಇದ್ದಾರೆ, ಇದು ಹಳೆ ಕೇಸ್ಗಳನ್ನ ಕ್ಲಿಯರ್ ಮಾಡುವಂತ ಕೆಲಸವನ್ನು ಮಾಡ್ತಾ ಇದೀವಿ, ಇದು ಒಂದೇ ಕೇಸ್ ಅಲ್ಲ, ಬೇರೆ ಬೇರೆ ಪ್ರಕರಣಗಳು ಕೂಡ ಇದೆ.
ಭಾಳ ಇವ್ರಿಗೆ ಕಾಳಜಿ ಇದೆ, ಕಾನೂನು ಸುವ್ಯವಸ್ಥೆ ಬಗ್ಗೆ, ಕೇಸ್ಗಳ ಬಗ್ಗೆ ಭಾಳ ಕಾಳಜಿ ಇದೆ ಮಾನ್ಯ ಗೃಹ ಸಚಿವರಿಗೆ, ತುಂಬ ಸಂತೋಷ. ಆದರೆ ಮುಂದೆ ನಡೀತಕ್ಕಂಥ ಘಟನೆಗೆ ಮಾನ್ಯ ಗೃಹ ಸಚಿವರು, ಮಾನ್ಯ ಮುಖ್ಯಮಂತ್ರಿಗಳೇ ಹೊಣೆಗಾರರಾಗ್ತಾರೆ. ಕೇವಲ ಇದು ಕರ್ನಾಟಕ ರಾಜ್ಯಕ್ಕೆ ಸೀಮಿತ ಅಲ್ಲ, ಕೇವಲ ಕರ್ನಾಟಕ ದೇಶದಲ್ಲಿ ಇಡೀ ಜಗತ್ತಿನಲ್ಲಿ ಇವತ್ತು ಹಿಂದೂ ಕಾರ್ಯಕರ್ತರು ಸಂಭ್ರಮ ಆಚರಣೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ, ಇಂಥ ಶುಭ ಸಂದರ್ಭದಲ್ಲಿ ನೀವು ಏನು ಆಯ್ಕೆ ಮಾಡ್ಕೊಂಡಿದ್ದೀರಿ, ಇಂಥ ದುಸ್ಸಾಹಸಕ್ಕೆ ಏನು ಕೈ ಹಾಕಿದ್ದೀರಿ, ಇವತ್ತು ಪ್ರತಿಯೊಬ್ಬರು ಕೂಡ ಇದನ್ನು ಖಂಡಿಸ್ತಾ ಇದ್ದಾರೆ. ಕೇವಲ ಭಾರತೀಯ ಜನತಾ ಪಾರ್ಟಿ ಅಷ್ಟೇ ಅಲ್ಲ, ಇವತ್ತು ಪಕ್ಷಾತೀತವಾಗಿ ರಾಜ್ಯದ ಕಾಂಗ್ರೆಸ್ ಸರ್ಕಾರದ ದಬ್ಬಾಳಿಕೆಯನ್ನು ನಾವು ಇವತ್ತು ಪ್ರತಿಭಟನೆ ಮಾಡಬೇಕಾಗಿದೆ, ಖಂಡಿಸಬೇಕಾಗಿದೆ.
ಸರ್, ಕಾಂಗ್ರೆಸ್ ನಾಯಕರು ಹೇಳ್ತಾರೆ, ಇಲ್ಲಿರೋ ಶ್ರೀರಾಮ ಟೆಂಪಲ್ಗೆ ಹೋಗಿ ಕೈ.